ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಃ ಸಿದ್ಧಿರ್ಭವತು ನಃ ಸದಾ. ಮೊತ್ತ ಮೊದಲು ವಿದ್ಯಾಧಿದೇವತೆ ಶಾರದೆಗೆ ಈ ಎಲ್ಲ ಮುದ್ದು ಮಕ್ಕಳೊಡಗೂಡಿ, ಶಿಕ್ಷಕರೊಡಗೂಡಿ, ವ್ಯವಸ್ಥಾಪಕರೊಡಗೂಡಿ, ದಾನಿಗಳನ್ನು ಒಡಗೂಡಿ ಪ್ರಾಣ ಪ್ರಣಾಮಗಳನ್ನು ಸಲ್ಲಿಸ ಬಯಸ್ತೇವೆ. ಶಾರದೆಯ ಅನುಗ್ರಹ ಈ ಶಾಲೆಯ ಮೇಲಾಗಲಿ ಮತ್ತು ಎಲ್ಲ ಶಿಕ್ಷಕರ ಮೇಲೆ, ವಿದ್ಯಾರ್ಥಿಗಳ ಮೇಲೆ ಆಗಲಿ ಎಂಬುದಾಗಿ ಹಾರೈಸ್ತೇವೆ. ಈ ಕಣ್ಮುಂದೆ ಕುಳಿತಿರುವ ಮಕ್ಕಳನ್ನು ನೋಡುವಾಗ ತುಂಬ ಸಂತೋಷ ಆಗ್ತದೆ. ಮಕ್ಕಳೇ, ನೀವೆಲ್ಲ ಮತ್ತೊಂದು ಸಾರಿ ವಿದ್ಯಾರಂಭದ ದಿನವನ್ನು ಕಾಣ್ತಾ ಇದ್ದೀರಿ, ಶಾಲೆಗೆ ಮತ್ತೆ ಬಂದಿದ್ದೀರಿ. ಕೆಲವರು ಹೊಸದಾಗಿ ಬಂದಿರ್ಬೋದು, ಹೆಚ್ಚಿನವರು ಕಳೆದ ವರ್ಷ ಬಂದವರೇ ಮತ್ತೆ ನೀವು ಬರ್ತಾ ಇದ್ದೀರಿ. ಇಡೀ ವರ್ಷ ಚೆನ್ನಾಗಿರ್ಲಿ ನಿಮ್ಗೆ ಅಂತ ಹಾರೈಸೋದು ನಾವು. ಈ ಇಡೀ ಶೈಕ್ಷಣಿಕ ವರ್ಷ ಇದೆಯಲ್ಲ, ನಿಮಗೆ ತುಂಬ ಒಳ್ಳೆಯದಾಗಲಿ. ಈ ಶೈಕ್ಷಣಿಕ ವರ್ಷದಲ್ಲಿ ನೀವು ತುಂಬ ಜ್ಞಾನವನ್ನು ಪಡ್ಕೊಳ್ಳುವಂತೆ ಆಗಲಿ, ಸಂಸ್ಕಾರವನ್ನು ಪಡ್ಕೊಳ್ಳುವಂತೆ ಆಗಲಿ, ನೀವು ಈ ಶಾಲೆಗೆ ಹೆಮ್ಮೆ ತರುವಂತೆ, ನಿಮ್ಮ ತಂದೆ ತಾಯಿಗಳಿಗೆ, ವಂಶಕ್ಕೆ, ಊರಿಗೆ, ಸಮಾಜಕ್ಕೆ ಹೆಮ್ಮೆ ತರುವಂತೆ ಆಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಈ ಮುದ್ದು ಮಕ್ಕಳಿಗೆ ತುಂಬ ಪ್ರೀತಿಯಿಂದ ಆಶೀರ್ವಾದಗಳನ್ನು ಮಾಡ ಬಯಸ್ತೇವೆ. ಕಾರ್ಯಕ್ರಮ ಪೂರ್ತಿ ಮಳೆಯದೇ ರಾಜ್ಯ, ಧಾರಾಕಾರವಾಗಿ ಮಳೆ ಬರ್ತಾ ಇದೆ, ಒಂದು ಕ್ಷಣವೂ ಕೂಡ ನಿಂತಿಲ್ಲ, ಮಳೆ ಬರ್ತಾನೆ ಇದೆ. ಏನಪ್ಪ ಒಂದು ಸಂದೇಶ ಇದೆಯಾ ಮಳೆಯಿಂದ ಅಂದ್ರೆ, ನಮಗೂ ಅದು ಈ ಮಳೆಯು ಒಂದು ಶಾಲೆ ನಡೆಸುವ ಹಾಗೆ ಕಾಣ್ತಾ ಇದೆ. ಮೋಡಗಳೇ ಶಿಕ್ಷಕರು, ನೀರು ವಿದ್ಯೆ, ಮಳೆ ಅಂದ್ರೆ ಪಾಠ ಅದು. ಮತ್ತೆ ಮಕ್ಕಳು ಯಾರು ಅಂದ್ರೆ ಸಸ್ಯಗಳು. ಈ ಭೂಮಿಯಲ್ಲಿ ಜೀವಗಳು ಯಾವೆಲ್ಲ ಇದ್ದಾವೆ ಅವೆಲ್ಲ ಈ ಮಕ್ಕಳ ಸ್ಥಾನದಲ್ಲಿದ್ದಾಗ ನೋಡಿ, ಈ ಶಿಕ್ಷಕರು ಇಡೀ ವರ್ಷ ಮಳೆ ಸುರಿದ ಹಾಗೆ ನಿಮಗೆ ವಿದ್ಯೆಯನ್ನು ಧಾರೆ ಎರೀತಾರೆ. ಪ್ರತಿದಿನ ಆ ಕಾರ್ಯವನ್ನು ಮಾಡ್ತಾರೆ. ಒಂದೊಂದು ಸಾರಿ ಮಳೆ ತುಂಬ ಜೋರಾಗಿ ಬರ್ತದೆ ನೋಡಿ, ಹಾಗೆಲ್ಲಾರು ನೀವು ಒಂದು ಸ್ವಲ್ಪ ತಪ್ಪು ಗಿಪ್ಪು ಮಾಡಿದರೆ, ಸರಿಯಾಗಿ ಓದದೆ ಹೋದರೆ ಜಡಿ ಮಳೆಯಾಗಿ ಬರ್ತಾರೆ ಒಂದ್ಸಾರಿ ಅವರು. ಸ್ವಲ್ಪ ಗುಡುಗ್ಬೋದು ಕೆಲವು ಬಾರಿ, ಕೆಲವು ಬಾರಿ ಮಿಂಚಬಹುದು, ಕೆಲವು ಬಾರಿ ಸಣ್ಣದಾಗಿ ಒಂದೇ ಸಮ ಮಳೆ ಧಾರಾಕಾರವಾಗಿ ಬರ್ತಾ ಇರ್ತದೆ ನೋಡಿ. ಚಿಕ್ಕ ಮಳೆ, ಈ ಸಣ್ಣ ಮಳೆ, ತುಂತುರು ಮಳೆ ಬಹಳ ಸಮಯ ಬಂದರೆ ತುಂಬ ಒಳ್ಳೆಯದು. ಯಾಕೆಂದ್ರೆ ನೀರು ಹರಿದು ಹೋಗೋದಿಲ್ಲ, ಭೂಮಿ ಕುಡಿಲಿಕ್ಕೆ ತುಂಬ ಅನುಕೂಲ. ಹಾಗೆ ನಿಮಗೆ ನಿರಂತರವಾಗಿ ಕೆಲವು ವಿಷಯಗಳನ್ನು ತಿಳಿಸ್ಕೊಡ್ತಾ ಕೊಡ್ತಾ ಕೊಡ್ತಾ ಅದು ನಿಮ್ಮ ಹೃದಯದ ಆಳಕ್ಕೆ ಇಳಿಬೇಕು, ಆತ್ಮದವರೆಗೆ ತಲುಪಬೇಕು ಅವರು ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಈ ಮಳೆಯ ಪ್ರಕ್ರಿಯೆ ನೋಡಿದ್ರೆ ಶಾಲೆ ನೆನಪೇ ಆಗ್ತದೆ. ಮತ್ತೆ ರಾಂಕ್ ಅಂದ್ರೆ ಏನು ಅಂದ್ರೆ, ಈ ಸಸ್ಯಗಳು ತುಂಬಾ ಎತ್ತರಕ್ಕೆ ಬೆಳೆದ್ರೆ, ಒಳ್ಳೊಳ್ಳೆ ಹಣ್ಣು ಹೂವುಗಳನ್ನು ಬಿಟ್ರೆ ಅದೇ ಅದು, ಬೇರೆ ಏನೂ ಅಲ್ಲ. ಹಾಗೆ ಈ ಮಳೆ ಹಾಗೆ ಶಾಲೆ ನಡೀಲಿ, ಇಡೀ ವರ್ಷ ಈ ಮಳೆ ಹಾಗೆ ಶಾಲೆ ನಡೀಲಿ, ಈ ವಿದ್ಯಾರ್ಥಿಗಳ ಜೀವನ ಹಸಿರಾಗ್ಲಿ, ಹೂವಾಗ್ಲಿ, ಹಣ್ಣಾಗ್ಲಿ, ಈ ವಿದ್ಯಾರ್ಥಿಗಳು ಬೆಳೆದು ನಾಳೆ ಸಮಾಜಕ್ಕೆ ನೆರಳಾಗ್ಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹಾರೈಸುವಂಥದ್ದು. ಇದೊಂದು ಅದ್ಭುತ ಸೃಷ್ಟಿಯದ್ದು. ಈ ಪುಟ್ಟ ಪುಟ್ಟ ಮಕ್ಕಳು ಒಂದಿಷ್ಟಿದ್ದಾವೆ ಇವತ್ತೀಗ, ಆದ್ರೆ ಇವು ಇನ್ನು ಕೆಲವಾರು ವರ್ಷದಲ್ಲಿ ದೊಡ್ಡವರಾಗಿ ಬೆಳೆಯುವಂಥದ್ದು. ಹೀಗೆ ನಮ್ಮ ಅಕ್ಕಪಕ್ಕ ಗೊತ್ತಿರುವ ಇಬ್ಬರು ಮೂವರು ಮಹನೀಯರ ಹಾಗೆ ತುಂಬಾ ಎತ್ತರಕ್ಕೆ ಬೆಳೆಯೋದನ್ನು ನೋಡಿದಾಗ ಇದೊಂದು ವಿಸ್ಮಯ ಅಂತ ಅನಿಸ್ತದೆ. ಈ ಬೆಳೆಯೋದು ಹೇಗೆ? ಮಕ್ಕಳು ಬೆಳೆಯೋದಂದ್ರೆ ಏನು ಅಂದ್ರೆ, ಎರಡು ಬಗೆಯಲ್ಲಿ ಬೆಳೀತಾವೆ ಮಕ್ಕಳು. ಒಂದು ದೇಹ ಬೆಳೆಯುವಂಥದ್ದು, ಇನ್ನೊಂದು ಜ್ಞಾನ ಬೆಳೆಯುವಂಥದ್ದು. ಎರಡೂ ಬೆಳಿಬೇಕು. ಈಗ ದೇಹ ಬೆಳೆದಿದೆ, 25 ವರ್ಷದ ದೇಹ, ಆದ್ರೆ ಬುದ್ಧಿ 3 ವರ್ಷದ್ದಾದ್ರೆ, 5 ವರ್ಷದ್ದಾದ್ರೆ ಬುದ್ಧಿ ಮಾಂದ್ಯ ಅಂತ ಕರೀತಾರೆ ಅದನ್ನ, ಮಂದ ಬುದ್ಧಿ ಅಂತ ಕರೀತಾರೆ. ಆ ಮಕ್ಕಳು ದೊಡ್ಡವರಾದ್ಮೇಲೂ ಮಕ್ಕಳೇ ಅವರು, ಸಾಯೋವರೆಗೂ ಮಕ್ಕಳೇ ಅವರು. ಅವರು ತಂದೆ ತಾಯಿಗಳಿಗೂ ಭಾರ ಆಗ್ತಾರೆ, ಸ್ವತಃ ಅವರಿಗೂ ಕೂಡ ಅವ್ರು ಭಾರ ಆಗ್ತಾರೆ. ಹಾಗಾಗ್ಬಾರ್ದು. ಹಾಗೆ ಬುದ್ಧಿ ಬೆಳೀತಾ ಇದೆ ಅಗಾಧವಾಗಿ, ಅದ್ರ ಶರೀರ ಅಷ್ಟೇ ಇದೆ. ವಾಮನನ ಹಾಗೆ ಬುದ್ಧಿ 70 ವರ್ಷದ್ದು, ಶರೀರ 5 ವರ್ಷದ್ದು ಅಂದ್ರೆ, 10 ವರ್ಷದ್ದು ಅಂದ್ರೆ ಹೇಗಿರ್ಬೋದು ಹೇಳಿ? ಇಷ್ಟೇ ಎತ್ತರ, ಬುದ್ಧಿ ಮಾತ್ರ ಬೆಳೆದಿದೆ ಅಂದ್ರೆ ಅದೊಂದು ತಮಾಷೆ ವಿಷಯ ಆಗ್ತದೆ, ಅದೊಂದು ಗೌರವದ ವಿಷಯ ಆಗೋದಿಲ್ಲ ಅಂತ. ಎರಡೂ ಬೆಳಿಬೇಕು, ಬುದ್ಧಿಯೂ ಬೆಳಿಬೇಕು, ಜ್ಞಾನವೂ ಬೆಳಿಬೇಕು. ಹಾಗಾಗಿ ಮಕ್ಕಳನ್ನು ಶಾಲೆಗೆ ಬರಬೇಕು.
ಮನೇಲೇ ಇದ್ರೆ ದೇಹ ಬೆಳೀತಾ ಇರ್ತದೆ, ಆದರೆ ವಿದ್ಯೆನೂ ಬೆಳಿಬೇಕಲ್ಲ, ಸಂಸ್ಕಾರವೂ ಬರಬೇಕಲ್ಲ. ಹಾಗಾಗಿ ನಮಗೆ ಗುರುಕುಲ ಬೇಕು, ಶಾಲೆ ಬೇಕು, ಆಚಾರ್ಯರು ಬೇಕು, ಮಾರ್ಗದರ್ಶಕರು ಬೇಕು, ಎಲ್ಲ ಬೇಕು ಅಂತ. ಇದು ಮಕ್ಕಳ ದೃಷ್ಟಿಯಿಂದ ಆಯಿತು. ಇನ್ನು ಸಂಸ್ಥೆಯ ದೃಷ್ಟಿಯಿಂದ ತಗೊಂಡ್ರೆ ಸಂಸ್ಥೆಯಲ್ಲಿ ಕೂಡ ಎರಡು ಭಾಗ. ಪಾಠ ಪ್ರವಚನ ಚೆನ್ನಾಗಿ ಆಗ್ಬೇಕು. ಈ ಜ್ಞಾನ ಸಂಕ್ರಾಂತಿ, ಜ್ಞಾನದ ಸಂಕ್ರಮಣ, ಅರಿವನ್ನು ಒಬ್ಬರು ಮತ್ತೊಬ್ಬರಿಗೆ ನೂರಾರು ಜನರಿಗೆ ಹಂಚುವಂಥದ್ದು, ಆ ಭಾಗ ತುಂಬ ಚೆನ್ನಾಗಿ ಆಗ್ಬೇಕು. ಜೊತೆ ಜೊತೆಯಲ್ಲಿ ಕಟ್ಟಡಗಳು ಕೂಡ ಆಗ್ಬೇಕು. ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯಗಳು ಕೂಡ ಬೆಳಿಬೇಕು. ದೇಹ ಬೆಳೆದಂತೆ ಈ ಕಟ್ಟಡಗಳಾಗುವಂಥದ್ದು ಅನ್ನೋದು ದೇಹ ಬೆಳೆದಂತೆ, ಪಾಠ ಪ್ರವಚನ ಚೆನ್ನಾಗಾಗೋದು, ನೀವು ಚೆನ್ನಾಗಿ ಓದೋದು ಅನ್ನೋದು ಅದು ಜ್ಞಾನ ಬೆಳೆದಂತೆ ಅಂತ. ಅದೇ ತರಹ ನೀವೊಂದು ಮಗುವಿನ ಜೀವನ ಗಮನಿಸಿದ್ರೆ ಆ ಮಗು ಹೇಗೆ ಬೆಳೀತದೋ ಸಂಸ್ಥೆ ಕೂಡ ಹಾಗೆ ಬೆಳಿಬೇಕು ಅಂತ. ಒಂದು ಸಂಸ್ಥೆಯಲ್ಲಿ ತುಂಬ ವಿದ್ಯಾಭ್ಯಾಸ ಚೆನ್ನಾಗಾಗ್ತದೆ, ಮೂಲಭೂತ ಸೌಕರ್ಯಗಳು ಇಲ್ಲ ಅಂದರೆ ಅದೊಂದು ಕಷ್ಟ. ಅದ್ಭುತವಾಗಿರುವಂಥ ಮೂಲಭೂತ ಸೌಕರ್ಯಗಳು ಆದರೆ ಪಾಠವೇ ಸರಿಯಾಗೋದಿಲ್ಲ ಅಂದರೆ ಏನು ಪ್ರಯೋಜನ ಇಲ್ಲ. ಎರಡು ಒಟ್ಟೊಟ್ಟಿಗೆ ಆಗಬೇಕು. ನಮ್ಮ ಮೂರೂರು ಶಾಲೆಯಲ್ಲಿ, ನಮ್ಮ ಹೆಮ್ಮೆಯ ಮೂರೂರು ಶಾಲೆಯಲ್ಲಿ ಎರಡು ಆಗೋದನ್ನು ಕಾಣ್ತಾ ಇದ್ದೇವೆ. ಕಳೆದ ಕೆಲವಾರು ವರ್ಷಗಳಲ್ಲಿ ಸಾಕಷ್ಟು ಬೆಳೆದಿದೆ ಸಂಸ್ಥೆ. ಹಿಂದೆ ಬೆಳೆದಿಲ್ಲ ಅಂತಲ್ಲ, ಹಿಂದೆಯೂ ಬೆಳೆದಿದೆ ಸಂಸ್ಥೆ, ಆದರೆ ಇತ್ತೀಚಿನ ವರ್ಷಗಳಲ್ಲಿ ಭಾರಿ ಪ್ರಮಾಣದ ಬೆಳವಣಿಗೆ ಈ ಸಂಸ್ಥೆ ಕಾಣ್ತಾ ಇದೆ. ಕಟ್ಟಡಗಳು ಎತ್ತರ ಎತ್ತರಕ್ಕೆ ಬೆಳೀತಾ ಇದ್ದಾವೆ. ಜೊತೆ ಜೊತೆಯಲ್ಲಿ ಈ ವಿದ್ಯಾರ್ಥಿಗಳು ತುಂಬ ಪ್ರಗತಿ ಸಾಧನೆ ಮಾಡ್ತಾ ಇದ್ದಾರೆ. ನೋಡಿ, ಈ ವರ್ಷವೂ ಕೂಡ ಒಂದು ವೈಶಿಷ್ಟ್ಯ ಶ್ರೇಣಿ, ಒಂದು ರ್ಯಾಂಕ್ ನಮ್ಮ ಶಾಲೆಗೆ ಬಂದಿದೆ. ನಮ್ಮ ಹರಿಣಿ ಗಂಗೊಳ್ಳಿ ಈ ಸಂಸ್ಥೆಗೆ ಹೆಮ್ಮೆ ಅಂತಂದಿದ್ದಾಳೆ. ಆಕೆ ಮಾತಾಡುವಾಗ ನಾವು ಗಮನಿಸ್ತಾ ಇದ್ವಿ, ತುಂಬ ಸಂತೋಷ ಆಯಿತು. ತುಂಬ ಸಹಜವಾಗಿ ಒಳ್ಳೊಳ್ಳೆ ಮಾತುಗಳನ್ನು ಆಕೆ ದೊಡ್ಡವರ ಹಾಗೆ ಆಡ್ತಾ ಇದ್ಲು. ಹಾಗಾಗಿ ಆಕೆಗೆ ಕೆಲವು ಸಾರಿ ಏನಂದ್ರೆ, ಈ ರ್ಯಾಂಕ್ ಬರೋರು ಪುಸ್ತಕದ ಹುಳುಗಳಂತೆ ಓದಿರ್ತಾರೆ, ಅಷ್ಟು ಮಾತ್ರ, ಅದ್ರ ಆಚೆ ಈಚೆಗೆ ಅವ್ರಿಗೆ ವ್ಯಾಪ್ತಿ ಇರೋದಿಲ್ಲ. ಹಾಗೆ ಅನಿಸ್ಲಿಲ್ಲ ಈ ಹರಿಣಿಯನ್ನ ನೋಡಿದಾಗ. ಸರ್ವಾಂಗೀಣ ವಿಕಾಸ ಆಗಿರುವಂತೆ, ಆಗ್ತಾ ಇರುವಂತೆ ಭಾಸ ಆಗ್ತದೆ ಅಂತ. ಹಾಗಾಗಿ ಇದು ಜ್ಞಾನದ ಬೆಳವಣಿಗೆ, ಅದು ಇದು ವಿದ್ಯೆ ಬೆಳವಣಿಗೆ. ಅದು ಇದರಲ್ಲಿ ಶಿಕ್ಷಕರ ಪಾತ್ರ ತುಂಬ ದೊಡ್ಡದು. ಈಗ ಒಂದು ರ್ಯಾಂಕ್ ಬಂತು ಅಂದ್ರೆ ಆ ಶಿಕ್ಷಕರ ಹೆಮ್ಮೆ ಕೂಡ ಹೌದು, ಅವರಿಗೆ ಕೋಡ್ ಬರಬೇಕು, ಅವರಿಗೆ ಕಿರೀಟ ಬರಬೇಕು ಇದು ಅಂತ. ಯಾಕೆಂದ್ರೆ ಈಗ ನೋಡಿ, ಭರತನಾಟ್ಯದಲ್ಲಿ ರಂಗಪ್ರವೇಶ ಕಾರ್ಯಕ್ರಮ ಅಂತ ಮಾಡ್ತಾರೆ, ಭಾರಿ ಆಡಂಬರ ಭಾರಿ ವೈಭವದಲ್ಲಿ ರಂಗಪ್ರವೇಶ ಕಾರ್ಯಕ್ರಮ ಮಾಡ್ತಾರೆ. ಆ ಕಾರ್ಯಕ್ರಮದಲ್ಲಿ ಗುರುವಿಗೆ ತುಂಬ ದೊಡ್ಡ ಒಂದು ಮನ್ನಣೆ ಕೊಡ್ತಾರೆ ಅಂತ. ಆ ರಂಗಪ್ರವೇಶದಲ್ಲಿ ಶಿಷ್ಯರಿಗಿಂತ ಹೆಚ್ಚು ಗುರುವಿಗೆ ಒಂದು ಮಹತ್ವ ಇರ್ತದೆ ಅಂತ. ಯಾಕೆ ಅಂದ್ರೆ ಅದು ಅವರಿಂದ ಬಂದಿರುವಂಥದ್ದು, ಅವರ ಕಾರಣಕ್ಕೆ ಈ ಮಗು ರಂಗಪ್ರವೇಶ ಮಾಡುವಷ್ಟು ಯೋಗ್ಯತೆ ಸಂಪಾದನೆ ಮಾಡುವಂತೆ ಆಯಿತು ಅಂತ. ತುಂಬ ದೊಡ್ಡದು ಗುರುವಿನ ಪಾತ್ರ ಅಂತ ನಾವು ಯಾವಾಗಲೂ ನೆನಪಿಸ್ಕೊಳ್ತಾ ಇರ್ತೇವೆ. ಗುರು ಇದನ್ನು ಒಂದು ಶಬ್ದದಲ್ಲಿ ವ್ಯಾಖ್ಯಾನ ಮಾಡು ಅಂದ್ರೆ ಒಂದು ಪುಸ್ತಕ ಅಲ್ಲ, ಒಂದು ಅಧ್ಯಾಯ ಅಲ್ಲ, ಒಂದು ಪುಟ ಕೂಡ ಅಲ್ಲ, ಒಂದೇ ಶಬ್ದದಲ್ಲಿ ಗುರು ಎಂಬುದಕ್ಕೆ ವ್ಯಾಖ್ಯಾನ ಮಾಡಬೇಕು ಅಂದ್ರೆ ಶಿಷ್ಯ. ಶಿಷ್ಯ ಅಂದ್ರೆ ಗುರುವಿನ ವ್ಯಾಖ್ಯಾನ. ಶಿಷ್ಯ ಹೇಗಿರ್ತಾನೆ ಅದು ಗುರುವನ್ನು ವ್ಯಾಖ್ಯಾನಿಸಿದಂತೆ.
ಗುರುವಿನ ಯೋಗ್ಯತೆಯನ್ನು ತೋರಿಸುವಂಥದ್ದು ಅದು ಅಂತ. ಹಾಗಾಗಿ ನಾವು ಆ ಶಿಕ್ಷಕ ವೃಂದವನ್ನು ಕೂಡ ನೆನಪಿಸ್ಕೊಳ್ಬೇಕು, ಅಭಿನಂದಿಸಬೇಕು. ತುಂಬ ಒಳ್ಳೆ ದಿವಸ ಇವತ್ತು. ಈ ಎಲ್ಲ ದೃಷ್ಟಿಯನ್ನು ನೋಡಿದಾಗ ಸ್ವರ್ಣಾಕ್ಷರ ಮೊದಲೇ ಮಹಡಿ ಉದ್ಘಾಟನೆ ಆಗಿದೆ, ಒಂದು ಒಳಾಂಗಣ ಕ್ರೀಡಾಂಗಣ ಅದು ಹೊಸದಾಗಿ ಅದರ ಉದ್ಘಾಟನೆ ಆಗಿದೆ. ಹಾಗೆ ಈ ರ್ಯಾಂಕ್ ಬಂದ ವಿದ್ಯಾರ್ಥಿಗಳಿಗೆ ಅಥವಾ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಆಶೀರ್ವಾದ ಸಂದಿದೆ. ಈ ದಾನಿಗಳು ಇವರು ನಾನಾ ಪ್ರಕಾರದಲ್ಲಿ ಸೇವೆಗಳನ್ನು ಮಾಡಿದ್ದಾರೆ. ತುಂಬ ಸಂತೋಷ ಆಗ್ತದೆ. ಇವರಿಬ್ಬರು ನಮ್ಮ ಅಕ್ಕಪಕ್ಕ ಕೊಡ್ತಿರ್ತಕ್ಕಂಥ ಈರ್ವರು ವ್ಯವಸ್ಥಾಪಕ ನಿರ್ದೇಶಕರು. ಇವರು ತಮ್ಮ ಊರಿಗೆ ಅಥವಾ ತಾವು ಪ್ರೀತಿ ಇಟ್ಟ ಸಂಸ್ಥೆಗೆ ಎಷ್ಟು ದೊಡ್ಡ ಸೇವೆಯನ್ನು ಮಾಡಿದ್ದಾರೆ. ನಮಗೆ ಈ ವಿದ್ಯಾಧನ ಎನ್ನುವಾಗ ವಿದ್ಯಾಧನ ಅಂತ ಕೇಳಿದಾಗ ಆಗ್ತಾ ಇತ್ತು ನಮಗೆ ಅಂತ. ವಿದ್ಯಾಧನ, ವಿದ್ಯೆ ಸಂಪತ್ತು. ಈಗ ಅವರು ಸಂಪಾದನೆ ಮಾಡಿದ ಸಂಪತ್ತನ್ನು ವಿದ್ಯೆ ಕೊಟ್ಟಾಗ ವಿದ್ಯಾಧನ ಆಯ್ತದು ಅಂತ. ಹಾಗಾಗಿ ಅವರನ್ನು ಅಭಿನಂದಿಸ್ತೇವೆ. ಪ್ರಸನ್ನ ಅವರು ಇಷ್ಟೆಲ್ಲ ಒಳ್ಳೆ ಕೆಲಸಗಳನ್ನು ಮಾಡಿ ಪ್ರಸನ್ನವಾಗಿ ಏನೂ ಗೊತ್ತಿಲ್ಲದೆ ಇರುವಂಥ ಸಾಮಾನ್ಯರಂತೆ ಕೂತ್ಕೊಂಡಿದ್ದಾರೆ ಅವರಿಲ್ಲಿ. ಅವ್ರನ್ನು ಕೂಡ ಆಶೀರ್ವದಿಸ್ತೇವೆ, ಅಭಿನಂದಿಸ್ತೇವೆ. ಪಕ್ಕದಲ್ಲೇ ಶಂಭು ಭಟ್ರಿದ್ದಾರೆ. ಮಕ್ಕಳೇ ನೋಡಿ, ಶಂಭು ಭಟ್ರಿಗೆ 90 ವರ್ಷ. ನೀವು ಬಾಳ್ಬೇಕು 90 ವರ್ಷ, ನೀವು 90 ವರ್ಷ ಬಾಳ್ಬೇಕು. ಶಂಭು ಭಟ್ರು 90 ವರ್ಷವಾಗಿ ಇದ್ದಾರೆ ಅಂತಲ್ಲ, ಬಾಳ್ತಾ ಇದ್ದಾರೆ ಅಂತ. ಇರೋದು ಬೇರೆ, ಬಾಳೋದು ಬೇರೆ ಅಂತ. ಜೀವಂತ ಇದ್ದಾರೆ ಅಂತ ಅನ್ನೋಷ್ಟಕ್ಕೆ ಬಾಳದಂತೆ ಆಗಲಿಲ್ಲ ಅಂತ. ನೋಡಿ ಶಂಭು ಭಟ್ರನ್ನ, ಅವರು ಕಣ್ಣು ಹೇಗಿದೆ, ಕಿವಿ ಹೇಗಿದೆ, ತಲೆ ಕೂದಲು ಹೇಗಿದೆ, ಕನ್ನಡಕ್ಕೆ ಹೇಗಿದೆ, ಪಂಚೆ ಉಟ್ಟ ಶಿಸ್ತೇನು, ಶಾಲು ಹೊದ್ದ ಶಿಸ್ತೇನು, ಒಂದ್ಸತಿ ನೋಡಿ ಅವ್ರು ಮಾತನಾಡಿದ್ರೆ ಗೊತ್ತಾಗ್ತಿತ್ತು ನಮಗೆ ಎಷ್ಟು ಶಿಸ್ತಿನಲ್ಲಿ ಇವತ್ತಿಗೂ ಅವ್ರು ಮಾತನಾಡ್ತಾರೆ ಅಂತ. ನೀವು 90 ವರ್ಷ ಬಾಳ್ಬೇಕು ಅಂದ್ರೆ ಆ ಜೀವನ ಕ್ರಮ ಅನುಸರಣೆ ಮಾಡ್ಬೇಕಾಗ್ತದೆ ಅಂತ. ಅವ್ರು ಹೇಗೆ ಬದುಕಿದ್ರು, ಅವ್ರು ಹೇಗೆ ಮಲಗ್ತಾರೆ, ಹೇಗೆ ಹೇಳ್ತಾರೆ, ಹೇಗೆ ಊಟ ಮಾಡ್ತಾರೆ, ಜಂಕ್ ಫುಡ್ ತಿಂತಾರ ಕೇಳಿ ಅವರಲ್ಲಿ. ಮಕ್ಕಳಿಗೆ ತುಂಬಾ ಮುಖ್ಯ ಆಗ್ತದೆ ಇದು ಅಂತ. ಏನ್ ಬೇಕು ನಿಂಗೆ ಅಂದ್ರೆ ಸೀದಾ ಐಸ್ ಕ್ರೀಮ್ ಅಂತ ಹೇಳೋದಲ್ಲ ಅಂತ, ಚಾಟ್ ಅಂತ ಹೇಳೋದಲ್ಲ ಅಂತ. ಒಳ್ಳೇದನ್ನು ತಿನ್ಬೇಕು, ಒಳ್ಳೇದನ್ನು ಮಾತಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು, ಒಂದು ಚೌಕಟ್ಟಿನಲ್ಲಿ ಬದುಕಬೇಕು, ಧರ್ಮದ ಚೌಕಟ್ಟಿನಲ್ಲಿ ಬದುಕಬೇಕು, ಅದನ್ನು ಮೀರಬಾರ್ದು. ಅವಾಗ ನೀವು ಶಂಭು ಭಟ್ರ ಹಾಗೆ 90 ವರ್ಷ ಚೆನ್ನಾಗಿ ಬಾಳ್ತೀರಿ ಅಂತ, ಆರೋಗ್ಯವಾಗಿ ಬಾಳ್ತೀರಿ ಅಂತ ಅವರಿಂದ ಆಶೀರ್ವಾದ ತಗೊಳ್ಳಿ. ಯಾಕೆಂದ್ರೆ ಅಂಥವ್ರು ನಿಮಗೆ ತುಂಬ ಜನ ಸಿಕ್ಕೋದಿಲ್ಲ ಸಮಾಜದಲ್ಲಿ. 90 ವರ್ಷ ಈ ರೀತಿ ಬಾಳುವಂಥವ್ರು, ಇಷ್ಟು ಜ್ಞಾನವನ್ನು ಇಟ್ಕೊಂಡು ಬಾಳುವಂಥವ್ರು ನಿಮ್ಗೆ ಸಿಗೋದಿಲ್ಲ ಅಂತ. ಅಕಸ್ಮಾತ್ ನಮಗೆ ಇವತ್ತು ಅವ್ರ ವೇದಿಕೆಯಲ್ಲಿ ಒದಗಿ ಬಂದಿದ್ದಾರೆ. ನಿಜವಾಗಿಯೂ ಈ 9 ವರ್ಷದ ಮಕ್ಕಳನ್ನ 90 ವರ್ಷ ಶಂಭು ಭಟ್ರನ್ನ ಅಕ್ಕಪಕ್ಕ ಒಟ್ಟಿಗೆ ಕೂರಿಸ್ಬೇಕು ಅವ್ರನ್ನಂತ. ಕೂರಿಸಿದಾಗ ನಿಜವಾಗಿ ಜ್ಞಾನ ಸಂಕ್ರಮಣದ ಕಾರ್ಯ, ಈ ತಲೆಮಾರಿನ ತಲೆಮಾರಿಗೆ ಅನುಭವ ಅದು ಹಂಚುವಂಥ ಕಾರ್ಯ ಆಗುವಂಥದ್ದು. ತುಂಬ ಒಂದು ಸಂತೋಷ ನಮಗೆ ಅವರನ್ನ ನೋಡಿದಾಗ. ಒಟ್ಟಿನಲ್ಲಿ ಈ ಸಂಸ್ಥೆ ತುಂಬ ಬೆಳಿಬೇಕು. ನಮ್ಮ ಹಳೆಯ ವಿದ್ಯಾರ್ಥಿಗಳ ಸಂಘಕ್ಕೊಂದು ಒಂದು ಒಂದು ಉತ್ಸಾಹ ಬಂದಿದೆ. ಒಂದು ಹಾಗೆ ಹಳೆಯ ಶಾಲೆಯನ್ನು ಮತ್ತೆ ಕಟ್ಟೋಣ ಅಂತವ್ರು ಎದುರು ನಿಂತಿದ್ದಾರೆ ಇವತ್ತು. ಹಾಗೆ ಆಗಬೇಕು ಅಂತ ಒಳ್ಳೊಳ್ಳೆ ಕೆಲಸಗಳು ಇಲ್ಲಿ ನಡೀಬೇಕು ಎಂಬುದಾಗಿ ನಾವು ಬಯಸುವಂಥದ್ದು. ನಮಗಂತೂ ತುಂಬ ಸಂತೋಷ ಇದೆ ಮೂರೂರಿನ ಈ ಸಂಸ್ಥೆ ಬಗ್ಗೆ ಮತ್ತು ಸಂಸ್ಥೆ ಹಿಂದಿರತಕ್ಕಂಥ ವ್ಯಕ್ತಿಗಳು, ಶಕ್ತಿಗಳು, ಅವ್ರು ಮಾಡ್ತಾ ಇರುವಂಥ ಪ್ರಯತ್ನ, ಅದರ ಬಗ್ಗೆ ಯಾರು ಕೆಲವರು ಆವಾಹನೆ ಮಾಡ್ಕೊಳ್ಳದೆ ಇಷ್ಟು ಒಳ್ಳೆ ಕೆಲಸಗಳು ನಡೆಯೋಕ್ಕೆ ಸಾಧ್ಯ ಇಲ್ಲ. ಒಂದು ಸಂಸ್ಥೆಯಲ್ಲಿ ಆವಾಹನೆ ಮಾಡ್ಕೊಳ್ಬೇಕಾಗ್ತದೆ, ನಂದು ನಾನು ಪ್ರಯತ್ನ ಮಾಡಬೇಕು ಇದಕ್ಕೆ ಅಂತ ಅನ್ನೋ ಹಾಗೆ ಅಂತ. ಹಾಗಾಗಿ ಅದನ್ನು ನಾವು ಸಮಿತಿ ಕಡೆಯಿಂದ ಕಾಣ್ತಾ ಇದ್ದೇವೆ. ಅವರಿಗೂ ಆಶೀರ್ವಾದ, ನಿಮ್ಮೆಲ್ಲರಿಗೂ ಆಶೀರ್ವಾದ. ಈ ವರ್ಷ ತುಂಬ ಉತ್ತಮವಾದ ವರ್ಷವಾಗಿ ಪರಿಣಮಿಸಲಿ. ಈ ವರ್ಷ ಒಂದು ಮೈಲಿಗಲ್ಲು ವರ್ಷವಾಗಿ, ನೆನಪಿಡುವಂಥ ಒಂದು ವರ್ಷವಾಗಿ ಸಂಸ್ಥೆಯ ಇತಿಹಾಸದಲ್ಲಿ ಅದು ದಾಖಲಾಗಲಿ, ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ಕೊಡುವಂತೆ ಆಗಲಿ ಎಂಬುದಾಗಿ ಆಶಿಸ್ತಾ ನಿಮ್ಮೆಲ್ಲರನ್ನು ಹರಸಿ ಬರುವ ವರ್ಷ ನಿಮಗೆ ಹರ್ಷವನ್ನು ಮತ್ತು ಜ್ಞಾನವನ್ನು ತುಂಬ ತರಲಿ ಎಂಬುದಾಗಿ ಹಾರೈಸಿ ನಿಮ್ಮೆಲ್ಲರನ್ನೂ ಆಶೀರ್ವದಿಸ್ತೇವೆ. ಎಲ್ಲರಿಗೂ ಒಳಿತಾಗಲಿ ಅಂತ ಅರ್ಪಣೆ ಆಗ್ತದೆ. hareraama.